Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದ ತಾಲೂಕಾ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ವಡ್ಡನಕೆರೆ ಅಧ್ಯಕ್ಷತೆಯಲ್ಲಿ ದಿನಾಂಕ 3-4-2025 ರಂದು ಸಮಯ 12 ಗಂಟೆಗೆ ತಾಲೂಕಾ ತಹಸೀಲ್ದಾರ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ದಿನಾಂಕ 14-4-2025ರ 134ನೇ ಜಯಂತಿಯ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿದೆ. ಸಭೆಯಲ್ಲಿ ಸಮಾಜದ ಹಿರಿಯ ಮುಖಂಡರು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಎಲ್ಲಾ ತಾಲೂಕಾ ಇಲಾಖೆ ಅಧಿಕಾರಿಗಳು ಈ ಸಭೆಯಲ್ಲಿ ಹಾಜರಾಗಿದ್ದು, ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ಈ ಸಭೆಯಲ್ಲಿ ವ್ಯಕ್ತಪಡಿಸಿದ್ದರು. ಈ ಸಭೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ತಾಲೂಕಾ ಅಧಿಕಾರಿಯಾಗಲಿ ಅವರ ಸಿಬ್ಬಂದಿಯಾಗಲಿ ತಪ್ಪದೇ ಎಲ್ಲ ಮಹಾಪುರುಷರ ಜಯಂತಿಗೆ ಬರಬೇಕು ವಿನಃ ಮಹಾಪುರುಷರ ಜಯಂತಿಯಲ್ಲಿ ನಾನು ನೋಡಿರುವ ಹಾಗೆ ಬರೀ ಮೂರ್ನಾಲ್ಕು ಇಲಾಖೆ ಅಧಿಕಾರಿಗಳು ಮಾತ್ರ ಇರುತ್ತಾರೆ, ಬೇರೆ ಅಧಿಕಾರಿಗಳು ಏಕೆ ಬರುತ್ತಿಲ್ಲ? ಇದರ ಬಗ್ಗೆ ಬೇಸರವಾಗಿ ವಿಶೇಷವಾದ ಅಭಿಪ್ರಾಯ ವ್ಯಕ್ತಪಡಿಸಿರುವ ಭಾಲ್ಕಿ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಬಿ ಅಂಬರೀಶ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಯಾಗಲಿ ಸಿಬ್ಬಂದಿಯಾಗಲಿ ತಪ್ಪಿದಲ್ಲಿ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತೇನೆಂದು ಮಾನ್ಯ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ವಡ್ಡನಕೆರೆ ಅವರು ಈ ಸಭೆ ಮುಖಾಂತರ ಸೂಚಿಸಿದರು. ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸತೀಶ್ ಕುಮಾರ್ ಸಂಗನವರು ಸಭೆಗೆ ಬಂದವರಿಗೆ ಸ್ವಾಗತ ಕೋರಿದರು. ಪುರಸಭೆ ಅಧ್ಯಕ್ಷರಾದ ಶಶಿಕಲಾ ಸಿಂಧನಕೆರೆ, ಉಪಾಧ್ಯಕ್ಷರಾದ ವಿಜಯಕುಮಾರ್ ರಾಜಭವನ್, ಪ್ರಮುಖರಾದ ಪಿಎಲ್ಡಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಸೋಮನಾಥಪ್ಪ ಅಸ್ತೂರೆ, ಕಾಶಿನಾಥರಾವ್ ಚೆಲುವ, ಅಶೋಕ್ ಬೌಗೆ, ಸಿದ್ದಾರ್ಥ್ ಪ್ಯಾಗೆ, ಪ್ರವೀಣ್ ಮೋರೆ, ಸಂಜು ಕುಮಾರ್ ಬಾವಿಕಟ್ಟೆ ಪುರಸಭೆ ಸದಸ್ಯರು, ವಿಲಾಸ್ ಮೋರೆ ಬೀದಿಬದಿ ವ್ಯಾಪಾರಿಗಳ ತಾಲೂಕಾ ಅಧ್ಯಕ್ಷರು, ಬಾಲಾಜಿ ಜಾಬಡೆ, ಬಿಜಿ ಪಾಟೀಲ್, ತುಕಾರಾಂ ಕಾಸಲೆ ಇನ್ನಿತರರು ಇಲಾಖೆಯ ಅಧಿಕಾರಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಈ ಸಭೆಯಲ್ಲಿ ಉಪಸ್ಥಿತಿ ಇದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ತಹಸೀಲ್ದಾರ್ ದಂಡಾಧಿಕಾರಿಗಳು, ಜಯಂತಿ ಸಮಿತಿ ಅಧ್ಯಕ್ಷರಿಗೆ ಈ ಒಂದು ಪೂರ್ವ ಸಭೆಗೆ ಸ್ವಾಗತವನ್ನು ಕೋರ್ತೀನಿ.
ಒಂದು ನಾನು ನೋಡ್ದಂಗೆ ಇದೊಂದೇ ಜಯಂತಿ ಅಂತಲ್ಲ, ಪ್ರತಿಯೊಂದು ಜಯಂತಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹೋದಾಗ ಬೆರಳಾಡಿಕೆ ಅಷ್ಟೇ ಇರ್ತಾರೆ ಸರ್. ಇಲ್ಲಿ ನಿಮಗೂ ಗೊತ್ತೈತೆ. ನಾನು ಹೇಳೋದು ಪ್ರತಿಯೊಂದು ಜಯಂತಿಯಲ್ಲಿ ಒಂದು ಡಿಪಾರ್ಟ್ಮೆಂಟ್, ಈ ಫಾರೆಸ್ಟ್ ಇರಲಿ, ಪೊಲೀಸ್ ಇರಲಿ, ಪೊಲೀಸ್ ಬಂದೋಬಸ್ತ್ನಾಗ ಇರ್ತೀವಿ ನಾವು, 5-6 ಜನ 7 ಜನ ಇರ್ತೀವಿ. ಪ್ರತಿಯೊಂದು ತಹಸೀಲ್ ಆಫೀಸ್ನಾಗ ಇರ್ತಾರ, ಅರಣ್ಯ ಇರ್ತಾರೆ, ತಾಲೂಕು ಪಂಚಾಯತಿ, ಸೋಷಿಯಲ್, ಬೇರೆ ಇಲಾಖೆಯವರು ಬಹಳಷ್ಟು ಜನ ಇರಲ್ಲ. ಈ ಟೈಮ್ನಲ್ಲಿ ನಾವು ಹೇಳ್ತೀವಿ, ಇದೊಂದೇ ಅಲ್ಲ, ಪ್ರತಿಯೊಂದು ಜಯಂತಿ ಕಂಪಲ್ಸರಿ ರಜೆ ಕೊಡೋದು. ಅದಕ್ಕೆ ಜಯಂತಿ ಆಚರಣೆ ಮಾಡಕ ಈ ಸಲ 12, 13, 14 3 ದಿವಸ ರಜೆ ಇದೆ. 3 ದಿವಸ ರಜೆ ಐತೆ ಅಂತ ಹೋಗ್ಬಿಡ್ತಾರ. ಒಂದು ದಿವಸ ನೀವು ಜಯಂತಿ ದಿವಸ ಯಾವ ದಿವಸ ಕಾರ್ಯಕ್ರಮ ಮಾಡೋಂಥ ದಿವಸ ಕಂಪಲ್ಸರಿ ಒಂದು ಡಿಪಾರ್ಟ್ಮೆಂಟ್ ಮಿನಿಮಮ್ 5 ಜನ ಬಂದ್ರು 20 ಡಿಪಾರ್ಟ್ಮೆಂಟ್ 100 ಜನ ಭಾಗವಹಿಸ್ತಾರೆ. ನಾವು ನೀವು ಕಂಪಲ್ಸರಿ ಬಂದಾಗ ಎಲ್ಲರೂ ಬರ್ತಾರೆ, ಇಲ್ಲಿ ಮುಖಂಡರು ಮಾತಾಡ್ತಾರೆ, ಅಲ್ಲಿ ಯಾರು ಬರಲ್ಲ. ಎಲ್ಲರೂ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಮಾತಾಡಿದಾಗಲ್ಲ, ಕಂಪಲ್ಸರಿ ಭಾಗವಹಿಸಿ ಪ್ರತಿಯೊಂದು ಜಯಂತಿ ಚೆನ್ನಾಗಿ ಮಾಡಮ್ಮ. ಸರ್ಕಾರ ವತಿಯಿಂದ ಬಂದಾಗ ನಾವೆಲ್ಲರೂ ಭಾಗವಹಿಸ್ಬೇಕು. ಬಿಡು, ಬೇರೆ ಸಾರ್ವಜನಿಕರು ಅವ್ರವ್ರು ಬೇರೆ ಕೆಲಸ ಇರ್ತದೆ. ಪ್ರತಿಯೊಂದು ಬಂದವರು ವಾಸ ಮಂದಿ ಭಾಗವಹಿಸಿದ್ರೆ ಅದು ಕಾರ್ಯಕ್ರಮ ಚೆನ್ನಾಗಾಗುತ್ತೆ. ಈಗ ಇದು ಅಬ್ಕಾರಿ ಹೇಳಿದ್ರು, ಅಬ್ಕಾರಿ ದಿವಸ ಅಂತ ನಾವು ಲೆಟರ್ ಬರಿತೀವಿ. ಅಬ್ಕಾರಿ ಅವ್ರು ಇಲ್ಲ ಯಾರು? ಅಬ್ಕಾರಿ ಅವ್ರಿಗೆ ನಾವು ಲೆಟರ್ ಸರ್, ತಾವೊಂದು ಹೇಳ್ರಿ, ಸರ್ ನೀವೆಲ್ಲ ಮಾತಾಡ್ತೀರಿ, ಅಲ್ಲಿ ಬಂದು ಕುಡ್ದು ಯಾವನ ಜಗಳ ಮಾಡ್ತಾರೆ, ಯಾರು ಹೇಳಕ್ ಬರಲ್ಲ. ಲಾಸ್ಟ್ ಟೈಮ್ ಗಲಾಟೆಗೆ ಇನ್ನ ಬೇಲ್ ಆಗಿಲ್ಲ ಕೆಲವರಿಗೆ, ಮತ್ತೆ ಯಾರು ಬರಲ್ಲ ಅಲ್ಲಿ. ಸುಮ್ಮನೆ ಜಯಂತಿ ಮಾಡೋ ದಿವಸ ಮಾಡಕ್ ಎಲ್ಲರೂ ಖುಷಿಯಾಗಿರ್ತಾರ. ಅಲ್ಲಿ ಹುಡುಗರು ಅವ್ರವ್ರ ಕೂಡ ಜಗಳ ಆಡಿದ್ರು ಒಬ್ರು ಬಂದು ಲೀಡರ್ ಯಾಕ್ರಿ ಜಗಳ ಆಡ್ತಾ ಇದ್ರಿ, ಜಯಂತಿ ಮಾಡೋ ಯಾಕೆ ಮಾಡ್ತೀರಿ ಅಂತ ನೀವು ನಿಮ್ಮ ಏರಿಯಾದಲ್ಲಿ ಕುಂತು ಮಾತಾಡ್ರಿ, ನೋಡಪ್ಪ ಅವತ್ತೊಂದ್ ದಿವಸ ಕುಡಿಯೋದ್ ಬಿಡ್ರಿ, ನಾವು ಜಯಂತಿ ಬಾಬಾ ಸಾಹೇಬ್ರ ಜಯಂತಿ ಚೆನ್ನಾಗಿ ಮಾಡೋದು, ಇನ್ನೊಂದ್ ದಿವಸ ಯಾವಾಗ ಬೇರೆ ದಿವಸ ಕೊಡ್ಲಿ, ಯಾವತ್ತು ಜಯಂತಿ ಅಲ್ಲೆಲ್ಲ ಹೆಣ್ಮಕ್ಳೆಲ್ಲ ಚೆನ್ನಾಗಿ ಅವ್ರ ಕಾರ್ಯಕ್ರಮ ಭಾಗವಹಿಸಿ ಮಾಡ್ತಾ ಇದ್ದವರಿಗೆಲ್ಲ ಕೆಡಿಸ್ಬಿಟ್ರು ಕೆಲವರು. ಆ ರೀತಿ ಆಗ್ಬಾರ್ದು. ಈ ಜಯಂತಿಗೆ ನಾವು ಒಂದ್ಸಲ ಮೀಟಿಂಗ್ ಕರಿತೀವಿ, ಪೊಲೀಸ್ ವತಿಯಿಂದ ಕರಿತೀವಿ, ನೀವು ಸ್ಟ್ರಿಕ್ಟ್ ಆಗಿ ಇವತ್ತಿಂದ ಕುಡಿಬೇಡ್ರಪ್ಪ, ಬೇಡ, ಚೆನ್ನಾಗಿ ಮಾಡಮ್ಮ ಕಾರ್ಯಕ್ರಮ, ಒಳ್ಳೆ ರೀತಿಯಿಂದ ಮಾಡಮ್ಮ ಏನೋ ಅಂತ ಮಾಡಿದಾಗ ಎಲ್ಲರೂ ಸೇರಿ ಮಾಡಿದಾಗ ಕಾರ್ಯಕ್ರಮ ಚೆನ್ನಾಗಾಗುತ್ತೆ. ಬೇರೆ ಒಬ್ಬರ ಮೇಲೆ ಹಾಕಿ ಇವ್ರು ಬಂದಿಲ್ಲ ಅವ್ರು ಬಂದಿಲ್ಲ ಅಂತ ಅದು ಬ್ಲೇಮ್ ಬೇಡ. ಅವ್ರಿಗೂ ನಾವ್ ಎಲ್ಲರೂ ಈಗ ಈ ತಹಸೀಲ್ದಾರ್ ಮುಖಾಂತರ ನಾವು ಕೇಳ್ಕೊಂತೀವಿ ಸರ್, ಅವತ್ತೊಂದ್ ದಿವಸ ಕಂಪಲ್ಸರಿ ಇವ್ರಿಗೆ ಯಾರಿಲ್ಲ ಅಂದ್ರೆ ಅವ್ರ ಮೇಲೆ ರಿಪೋರ್ಟ್ ಹಾಕ್ರಿ ಸರ್, ಅವ್ರವ್ರ ಇಲಾಖೆಗೆ ಯಾರು ಬಂದಿಲ್ಲ ಅವ್ರು ತಗೋರಿ ಸರ್, ಭಾಗವಹಿಸ್ಬೇಕು ಇದ್ರಲ್ಲಿ. ಇಲ್ಲ ನಾನು 3 ದಿವಸ ರಜೆ ಐತೆ, ಅವ್ರು ಇದೆ ಇವ್ರು ಇದೆ ಅವತ್ತು ಬೇಡ, ನೆವನ ಬೇಡ ಅದು ಏನೋ ಎಲ್ಲರೂ ಇದೊಂದೇ ಅಂತಲ್ಲ, ಇದೊಂದೇ ಬಾಬಾ ಸಾಹೇಬ್ರದೊಂದೇ ಅಂತಲ್ಲ, ಪ್ರತಿಯೊಂದು ಜಯಂತಿಗೆ ರಜೆ ಕೊಡೋದೇ ಕಾರ್ಯಕ್ರಮ ಸರ್ಕಾರದ ಎಲ್ಲರೂ ಭಾಗಿ. ಹುಡುಗರು ಡಿ ಗ್ರೂಪ್ ಯಾರೋ ಕ್ಲರ್ಕ್ ಹೋಗಿದಾರೆ ಅಂದ್ರೆ ಪರವಾಗಿಲ್ಲ, ನೀವು ಅವ್ರಿಗೆ ಇಲಾಖೆಯವ್ರಿಗೆ ಹೇಳ್ರಿ ಕಂಪಲ್ಸರಿ ನಿಮ್ಮ ಇಲಾಖೆಗೆ 10 ಜನ ಇದ್ರೆ ಮಿನಿಮಮ್ ಒಂದು 7-8 ಜನ ಆದ್ರೂ ಬರ್ಬೇಕಾ? ಯಾರು ಕೇಳಲ್ಲ, ಯಾರು ಕೇಳೋದಕ್ಕೆ ಈ ಸಮಸ್ಯೆ ಬರೋದು. ನಾವು ನೋಡಿದ್ವಲ್ಲ ಇವತ್ತಾಗ ಒಂದು ನಾವು ತಹಸೀಲ್ದಾರು ಸ್ವಲ್ಪ ತಾಲೂಕು ಅಧಿಕಾರಿ ಒಂದು 10 ಜನ, 10 ಜನ ಮುಖಂಡರು, 25 ಜನ ಇರ್ತೀವಿ.
ಹೌದಾ? ಈಗ ನೀವು ಬಂದ ಲೀಡರ್ದಲ್ಲಿ ಒಂದು 20 ಜನ ಇದ್ರಿ, ಆದ್ರೆ 20 ಜನ 10 ಜನ ಅಲ್ಲಿ ಇರಲ್ಲ. ಇದು ಅದನ್ನು ಹೇಳ್ತೀನಿ ನಾನು, ನಿಜ ಹೇಳ್ತೀನಿ. ಹೌದಾ? ಕಂಪಲ್ಸರಿ ನೀವು ನಿಮ್ಮ ಮುಖಂಡರು ಕರ್ಕೊಂಬರ್ರಿ. ಇರ್ತದ, ಬರ್ಲಾರ್ದವ್ರು ಇರ್ತಾರ. ಈಗ ಇಲ್ಲಿ ಬಂದಂಥ ಮುಖಂಡರಲ್ಲಿ ಸಾಯಂಕಾಲ ಕಾರ್ಯಕ್ರಮ ಅಂತ ಅವರು ಬರಲ್ಲ. ಇದ್ದವರಾರ ಬರ್ಬೇಕಲ್ಲ, ಸ್ವಲ್ಪ ಜನ ಆದ್ರೂ ಬರ್ಬೇಕು. ಎಲ್ಲರೂ ಬಂದ್ರೆ ಯಶಸ್ವಿಯಾಗಿ ನಾವು ಪ್ರತಿಯೊಂದು ಜಯಂತಿನ ಸರಿಯಾಗಿ ಮಾಡ್ಬೋದು. ಒಬ್ರ ಮೇಲೆ ಒಬ್ರು ಬ್ಲೇಮ್ ಮಾಡೋದಲ್ಲ. ಆಗಿರ್ತದ ಸಣ್ಣ ಪುಟ್ಟ, ಯಾರೂ ಬರಲ್ಲ. ಏನು ಒಬ್ರೊಬ್ರು ಅಬ್ಸೆಂಟ್ ಆಗ್ತಾರೆ, ನಮ್ಮದಲ್ಲಿನೂ ಅಬ್ಸೆಂಟ್ ಆಗ್ತಾರೆ, ಇಲ್ಲ ಅಂತಲ್ಲ. ಪ್ರತಿಯೊಬ್ಬರು ಬರ್ರಿ. ಬಂದ್ರೆ ಎಲ್ಲ ಜಯಂತಿಗಳು ಚೆನ್ನಾಗಿ ನಾವು ಮಾಡ್ಬೋದು. ಬೇಗ ಮಾಡಿ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡೋಣ ಅಂತ ನಾನು ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ, ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.